ಸ್ನೇಹಿತರೆ, ಬೆಂಗಳೂರಿನ ಜಿ ಕೆ ವಿ ಕೆಯಲ್ಲಿ ನಡೆದಂತಹ ಕೃಷಿ ಮೇಳದ ಸಂಭ್ರಮ ಮುಗಿಲು ಮುಟ್ಟಿತ್ತು. ಮೂವತ್ತ್ನಾಲ್ಕು ಲಕ್ಷ ಜನರು ಭೇಟಿ ನೀಡಿದ್ದು ಆರು ಕೋಟಿಗೂ ಅಧಿಕ ವಹಿವಾಟು ಈ ವರ್ಷ ಮಾಡಿದೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಹಸಿರು ಹೊನ್ನು ಹವಾಮಾನ ಚತುರ ಡಿಜಿಟಲ್ ಕೃಷಿ ಎನ್ನುವಂತಹ ಘೋಷವಾಕ್ಯದೊಂದಿಗೆ ನಗರದ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದ ಜಿಕೆವಿಕೆ ಆವರಣದಲ್ಲಿ ಹವಾಮಾನ ಚತುರ ಡಿಜಿಟಲ್ ಕೃಷಿ ಶೀರ್ಷಿಕೆಯಡಿ ನಾಲ್ಕು ದಿನಗಳಿಂದ ಈ ಒಂದು ಕೃಷಿ ಮೇಳಕ್ಕೆ ಸಾಕಷ್ಟು ಜನರು ಕೂಡ ಭೇಟಿ ಕೊಟ್ಟರು. ಇನ್ನು ದೊಡ್ಡಬಳ್ಳಾಪುರ ತಾಲೂಕು ಆಡೋನಹಳ್ಳಿಯ ರೂಪಾ ಎಚ್ ಪಿ ಅವರಿಗೆ ಡಾಕ್ಟರ್ ಎಂ ಎಚ್ ಮರಿಗೌಡ ರಾಜ್ಯಮಟ್ಟದ ಅತ್ಯುತ್ತಮ ತೋಟಗಾರಿಕೆ ರೈತ ಪ್ರಶಸ್ತಿಯನ್ನು ನೀಡಿದರು. ಹಾಸನ ಜಿಲ್ಲೆ ಹೊಳೆ ನರಸೀಪುರ ತಾಲೂಕಿನ ಉಣ್ಣೇನಹಳ್ಳಿಯ ಯು ಎಂ ನಾಗವರ್ಮ ಅವರಿಗೆ ಡಾಕ್ಟರ್ ದ್ವಾರಕೀನಾಥ್ ಅತ್ಯುತ್ತಮ ರೈತ ಪ್ರಶಸ್ತಿ ಹಾಗೂ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮಾಹಿತಿ ತಂತ್ರಜ್ಞಾನ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕಿ ಎಂ ಶಾಲಿನಿ ಅವರಿಗೆ ಡಾಕ್ಟರ್ ಆರ್ ದ್ವಾರಕೀನಾಥ್ ಅತ್ಯುತ್ತಮ ವಿಸ್ತರಣಾ ಕಾರ್ಯಕರ್ತೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಎಸ್ ವಿ ಸುರೇಶ್, ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಎಸ್ ಇ ಸುಧೀಂದ್ರ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಕೂಡ ಇದ್ದರು. ಇನ್ನು ಡಿಜಿಟಲ್ ತಂತ್ರಜ್ಞಾನ ಅಳವಡಿಸಿಕೊಳ್ಳಿ ಎನ್ನುವಂತಹ ಯುವ ಸಮೂಹ ಕೃಷಿಯಲ್ಲಿ ಡಿಜಿಟಲ್ ತಂತ್ರಜ್ಞಾನಗಳನ್ನು ಅಳವಡಿಕೊ ಅಳವಡಿಸಿಕೊಳ್ಳುವ ಮೂಲಕ ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಬೇಕು ಎಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜ ರಜನೀಶ್ ಅವರು ಸಲಹೆಯನ್ನು ನೀಡಿದರು. ಸಮಾರೋಪ ಸಮಾರಂಭದಲ್ಲಿ ಸಾಧಕ ರೈತರಿಗೆ, ರೈತ ಮಹಿಳೆಯರಿಗೆ ಪ್ರಶಸ್ತಿ ಪ್ರದಾನ ಕೂಡ ಮಾತನಾಡಿದರು. ಕೃಷಿ ಮೇಳಕ್ಕೆ ಭೇಟಿ ನೀಡಿದ ರೈತರು ತಾವು ಕಂಡ ಕೃಷಿ ತಾಂತ್ರಿಕತೆಗಳ ತಳಿಗಳ ಕುರಿತು ಮತ್ತಷ್ಟು ರೈತರಿಗೆ ಮಾಹಿತಿ ಹಂಚಬೇಕು ಅಂತ ಹೇಳಿದರು. ಬೆಂಗಳೂರು ಕೃಷಿ ವಿವಿ ಕುಲಪತಿ ಎಸ್ ವಿ ಸುರೇಶ್ ಮಾತನಾಡಿ, ಈ ಕೃಷಿ ಮೇಳ ಭವಿಷ್ಯದ ಡಿಜಿಟಲ್ ಕೃಷಿಗೆ ಮುನ್ನುಡಿ ಬರೆದಿದೆ ಅಂತ ಕೂಡ ಹೇಳಿದರು. ಮುಂದಿನ ದಿನಗಳಲ್ಲಿ ಡಿಜಿಟಲ್ ಕೃಷಿಯನ್ನು ಕೃಷಿ ಯಂತ್ರಧಾರೆಗೆ ಅಳವಡಿಸಿಕೊಳ್ಳಲು ಮಾರ್ಗಸೂಚಿಗಳನ್ನು ರೂಪಿಸಲಾಗಿದೆ ಅಂತ ಕೂಡ ಹೇಳಿದರು. ಇನ್ನು ಇಲ್ಲಿ ಈ ಒಂದು ಕೃಷಿ ಮೇಳದಲ್ಲಿ ನಾವು ಅತ್ಯದ್ಭುತವಾದಂತಹ ಒಂದು ನೋಟಗಳನ್ನು ಕೂಡ ನೋಡಿದ್ವು. ನಾಲ್ಕು ದಿನಗಳಲ್ಲಿ ಸುಮಾರು ಮೂವತ್ನಾಲ್ಕು ಲಕ್ಷ ಜನರು ಭೇಟಿಯನ್ನು ನೀಡಿ ಮೇಳವನ್ನು ವೀಕ್ಷಿಸಿದರು. ಆರು ಕೋಟಿ ವಹಿವಾಟು ಕೂಡ ನಡೆಯಿತು ಎಂದು ಮೂಲಗಳು ಹೇಳ್ತವೆ. ಐವತ್ಮೂರು ಸಾವಿರ ಮಂದಿ ಮಧ್ಯಾಹ್ನದ ಭೋಜನ ಸವಿದಿದ್ದಾರೆ ಅಂತ ವಿಶ್ವವಿದ್ಯಾಲಯದ ಮೂಲಗಳು ಕೂಡ ತಿಳಿಸ್ತವೆ. ಮಳೆಯ ಸಿಂಚನದೊಂದಿಗೆ ಮೇಳ ಆರಂಭವಾದರೂ ಕೊನೆಯ ದಿನ ವಾರಾಂತ್ಯದ ರಜೆ ಕಾರಣ ನಗರವಾಸಿಗಳು ಕುಟುಂಬ ಸಮೇತ ಈ ಮೇಳಕ್ಕೆ ಭೇಟಿಯನ್ನು ಕೊಡ್ತಾರೆ. ಪ್ರಾಣಿ ಪ್ರಪಂಚದ ಮಳಿಗೆಗಳು, ಅಲಂಕಾರಿಕ ಮೀನಿನ ಮರಿಗಳ ಮಾರಾಟ ಮಳಿಗೆಗಳಲ್ಲಿ ಜನಜಾತ್ರೆನೇ ತುಂಬಿತ್ತು. ಆಹಾರ ಮಳಿಗೆಗಳ ಮಳಿಗೆಗಳಲ್ಲಂತೂ ಜನವೋ ಜನ. ಇನ್ನು ತಾರಸಿ ಕೃಷಿ ಮಾಡೋದು ಹೇಗೆ, ನಗರ ತೋಟಗಾರಿಕೆ ಹವ್ಯಾಸವಿರುವಂತಹ ನಗರ ಕೃಷಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮೇಳಕ್ಕೆ ಭೇಟಿ ನೀಡಿದರೂ ಕೂಡ ತಮ್ಮಿಷ್ಟದ ಹೂವು ಹಣ್ಣಿನ ಗಿಡಗಳನ್ನು ಖರೀದಿಸಿ ತೆರಳುತ್ತಿದ್ದರು. ತರಕಾರಿ, ಹೂವಿನ ಬೀಜಗಳು, ತೋಟಗಾರಿಕಾ ಪರಿಕರಗಳತ್ತ ಕೂಡ ಭೇಟಿಯನ್ನು ಕೊಟ್ಟರು. ಇನ್ನು ಜೇನು ಪೆಟ್ಟಿಗೆಗಳಲ್ಲಿ ಪ್ಲಾಸ್ಟಿಕ್ ಫ್ರೇಮನ್ನು ಬಳಸಿ, ಜೇನು ಪೆಟ್ಟಿಗೆಗಳಲ್ಲಿ ಮರದ ಫ್ರೇಮ್ಗಳ ಬದಲಿಗೆ ಪ್ಲಾಸ್ಟಿಕ್ ಫ್ರೇಮ್ಗಳನ್ನು ಉಪಯೋಗಿಸುವುದರಿಂದ ಕಡಿಮೆ ಸಮಯದಲ್ಲಿ ಜೇನುತುಪ್ಪವನ್ನು ಸಂಗ್ರಹಿಸಬಹುದು. ಜಿಕೆವಿಕೆಯಲ್ಲಿ ನಡೆದ ಕೃಷಿ ಮೇಳದಲ್ಲಿ ಜೇನು ಕೃಷಿ ವಿಭಾಗದ ಮಧುವನ ಪಾರ್ಕಿಗೆ ಭೇಟಿ ಕೂಡ ನೀಡ್ತಾ ಇದ್ರು ರೈತರು. ವಿಜ್ಞಾನಿಗಳು ಹೊಸದಾಗಿ ಪರಿಚಯಿಸಿದ ಜೇನು ಕೃಷಿ ವಿಧಾನದ ಕುರಿತು ವಿವರಣೆ ಕೂಡ ನೀಡ್ತಾ ಇದ್ರು. ಈ ಬಾರಿಯ ಕೃಷಿ ಮೇಳದಲ್ಲಿ ರೈತರು ಜೇನು ಕೃಷಿ ಕುರಿತು ಪ್ರಾತ್ಯಕ್ಷಿಕೆಯ ಮೂಲಕ ವಿವರಣೆ ನೀಡಲು ಕೂಡ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸಾಮಾನ್ಯವಾಗಿ ಜೇನು ಪೆಟ್ಟಿಗೆಗಳಲ್ಲಿ ಮರದ ಚೌಕಟ್ಟುಗಳನ್ನು ಉಪಯೋಗಿಸಲಾಗುತ್ತೆ. ಇದರಿಂದ ಜೇನುತುಪ್ಪ ಸಂಗ್ರಹವಾಗಲು ಹೆಚ್ಚು ಸಮಯ ತೆಗೆದುಕೊಳ್ತಾ ಇತ್ತು. ಆದರೆ ಪ್ಲಾಸ್ಟಿಕ್ ಫ್ರೇಮ್ಗಳ ಬಳಕೆಯಿಂದ ತ್ವರಿತವಾಗಿ ಜೇನನ್ನು ಸಂಗ್ರಹ ಸಂಗ್ರಹಣೆ ಮಾಡುವುದರ ಜೊತೆಗೆ ಮೇಣದ ಪತಂಗದ ಹಾವಳಿಯನ್ನು ಕೂಡ ನಿಯಂತ್ರಿಸಬಹುದು ಅಂತ ವಿಜ್ಞಾನಿಗಳು ವಿವರಣೆಯನ್ನು ಕೊಡ್ತಾ ಇದ್ರು. ಈ ಈ ನೂತನ ವಿಧಾನವನ್ನು ಬೆಂಗಳೂರಿನ ಇಂಜಿನಿಯರ್ ಆನಂದರಾವ್ ಅಭಿವೃದ್ಧಿಪಡಿಸಿದ್ದಾರೆ ಎಂದು ಕೂಡ ಹೇಳ್ತಾ ಇದ್ರು. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಜೇನು ಕೃಷಿ ವಿಭಾಗ ಇದನ್ನು ಪರೀಕ್ಷೆ ಮಾಡಿ ಈ ಬಾರಿಯ ಕೃಷಿ ಮೇಳದಲ್ಲಿ ಬಿಡುಗಡೆ ಮಾಡಿದೆ ಅಂತ ಜೇನು ಕೃಷಿ ವಿಭಾಗದ ವಿಜ್ಞಾನಿ ಕೆ ಟಿ ವಿಜಯ್ ಕುಮಾರ್ ಕೂಡ ಹೇಳಿದರು. ಇನ್ನು ಜಿಕೆವಿಕೆಯ ಮಧುವನದಲ್ಲಿ ಎರಡು ವರ್ಷ ಈ ವಿಧಾನವನ್ನು ಪರೀಕ್ಷೆಯನ್ನು ಮಾಡಿದ್ದಾರೆ. ಆಹಾರ ಶ್ರೇಣಿಯನ್ನು ಗುಣಮಟ್ಟದ ಪ್ಲಾಸ್ಟಿಕ್ ಬಳಸಿ ಈ ಫ್ರೇಮ್ಗಳನ್ನು ಅಭಿವೃ ಈ ಫ್ರೇಮ್ಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಅಂತ ಕೂಡ ಅವರು ಹೇಳಿದರು. ಇನ್ನು ಪ್ಲಾಸ್ಟಿಕ್ ಫ್ರೇಮ್ಗಳನ್ನು ದೀರ್ಘಕಾಲ ಬಳಸಬಹುದು. ಇದು ಜೇನು ಹುಳುಗಳಿಗೆ ಗೂಡು ಕಟ್ಟುವ ಕೆಲಸದ ಅವಧಿಯನ್ನು ಕಡಿಮೆ ಮಾಡುತ್ತೆ ಮಾತ್ರ ಅಲ್ಲ, ಸುಲಭವಾಗಿ ಜೇನು ಪೆಟ್ಟಿಗೆಗಳಿಗೆ ಅಳವಡಿಸಬಹುದಾಗಿದೆ ಅಂತ ಕೂಡ ಹೇಳಿದರು. ಇನ್ನು ಈ ಕೃಷಿ ಮೇಳದಲ್ಲಿ ವಿಶೇಷವಾದಂತಹ ಎತ್ತುಗಳನ್ನು ಕೂಡ ನಾನು ನೋಡಬಹುದಾಗಿತ್ತು. ಇಲ್ಲಿ ಹೆಚ್ಚು ಜನರನ್ನು ಆಕರ್ಷಣೆ ಮಾಡಿದ್ದು ಅಂದರೆ ಜಾಫರಾಬಾದಿ ಎಮ್ಮೆ. ಇದನ್ನು ನೋಡೋದಕ್ಕೆ ಜನಗಳು ಕೂಡ ಮುಗಿಬಿದ್ದೇನೆ ಹೋಗ್ತಾಯಿದ್ರು. ಆ ಈ ಜಾಫರಾಬಾದಿ ಎಮ್ಮೆ ಯಾವ ಥರ ಇತ್ತು ಅನ್ನೋದನ್ನು ನೋಡ್ಬೋದು ನಾವು ಈ ಒಂದು ವಿಡಿಯೋದಲ್ಲಿ ಕೂಡ. ಆನೆಯಂತಹ ದೇಹ, ಚಿಕ್ಕದಾದಂತಹ ಕಣ್ಣು, ಕುಂಬಳಕಾಯಿ ಆಕಾರದ ತಲೆ, ಸುರುಳಿಸುತ್ತಿರುವಂತಹ ಕೊಂಬುಗಳು ಜಾಫರಾಬಾದಿ ಎಮ್ಮೆಗಳಿಗೆ ಎರಡು ಬೆಂಗಳೂರು ಕೃಷಿ ಮೇಳದಲ್ಲಿ ಎಲ್ಲರ ಆಕರ್ಷಣೆ ಆಕರ್ಷಣೆಯ ಕೇಂದ್ರ ಕೂಡ ಆಗಿತ್ತು. ಕೃಷಿ ಮೇಳದ ಆ ಕೊನೆಯ ದಿನ ಹಸು, ಎಮ್ಮೆ, ಕುರಿ, ಕೋಳಿ, ಮೀನುಗಳನ್ನು ನೋಡಲು ಜನರ ದಂಡು ಸಾಗಿತ್ತು. ಗುಜರಾತಿನ ಗೀರ್ ಪ್ರದೇಶದ ಕಾಡೆಮ್ಮೆ ರೀತಿ ಕಾಣುವ ಈ ಸಾಕು ಎಮ್ಮೆಯನ್ನು ನೋಡಲು ಜನರು ಕೂಡ ಮುಗಿಬಿದ್ದಿದ್ರು. ದೇಶೀಯ ತಳಿಗಳಾದ ಹಳ್ಳಿಕಾರ್, ಅಮೃತ್ ಮಹಲ್, ಜವಾರಿ, ಕೆಂಪು ಸಿಂಧಿ, ಕಪಿಲಿಸಾಯಿ, ಡಂಗಿ, ಕಿಲಾರಿ, ನಾಗೋರಿ, ಮಲೆನಾಡು ಗುಡ್ಡ, ಗಂಗಾತೀರಿ ಮುಂತಾದ ತಳಿಗಳ ಹಸುಗಳ ಮಧ್ಯೆ ಜಾಫರಾಬಾದಿ ತಳಿಯ ಎಮ್ಮೆಯ ಎಮ್ಮೆಯು ಎಮ್ಮೆಯ ಒಂದು ಕೇಂದ್ರ ಬಿಂದು ಆಗಿತ್ತು. ಈ ಒಂದು ಎಮ್ಮೆ ಎಲ್ಲರ ಕೇಂದ್ರ ಬಿಂದು ಆಗಿತ್ತು. ಗುಜರಾತಿನ ಗೀರ್ ಅರಣ್ಯ ಪ್ರದೇಶದಿಂದ ತಂದು ಸಾಕಲಾಗಿರುವ ಈ ಎಮ್ಮೆಯ ಒಂದು ಹೊತ್ತಿಗೆ ಹದಿನೈದರಿಂದ ಇಪ್ಪತ್ತೈದು ಲೀಟರ್ ಹಾಲು ಕೊಡುತ್ತಂತೆ. ನಮ್ಮ ಗೋಶಾಲೆಯಲ್ಲಿ ಈ ಎಮ್ಮೆಯ ಸಾಕಾಣಿಕೆ ತರಬೇತಿ ನೀಡ್ತೀವಿ ಅಂತ ಕೂಡ ಶ್ರೀಕೃಷ್ಣ ಗೋಶಾಲೆಯ ಕೃಷ್ಣಮೂರ್ತಿ ಸಿ ಎನ್ ಮಾಹಿತಿಯನ್ನು ಕೂಡ ಕೊಟ್ಟರು. ಈ ತಳಿಯ ಎಮ್ಮೆಗಳು ಹುಲಿ ಸಹಿತ ವಿವಿಧ ಪ್ರಾಣಿಗಳಿಂದ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವ ಬಲವನ್ನು ಹೊಂದಿವೆ. ಮನುಷ್ಯರ ಜೊತೆಗೆ ಪಳಗಿದ ನಂತರ ಸ್ನೇಹಮಯಿಯಾಗಿ ವರ್ತಿಸುತ್ತವೆ ಅಂತ ಕೂಡ ಹೇಳಿದರು. ಸುಮಾರು ಐದರಿಂದ ಆರು ಅಡಿ ಎತ್ತರವಿರುವಂತಹ ಈ ಎಮ್ಮೆಗಳು ಒಂದು ಟನ್ಗಿಂತಲೂ ಅಧಿಕ ತೂಕ ಇರ್ತವೆ. ಬೃಹತ್ ಆಕಾರ ಹೊಂದಿರುವ ಈ ಎಮ್ಮೆಗಳಿಗೆ ಅಧಿಕ ಮೇವು ಬೇಕಾಗುತ್ತೆ. ನಾವಿಲ್ಲಿ ನೋಡ್ತಾ ಇರೋದು ಮೇಕೆಗಳನ್ನು. ಈ ಮೇಕೆಗಳು ಕೂಡ ಏನು ಕಮ್ಮಿ ಇರಲಿಲ್ಲ. ಇವುಗಳು ಕೂಡ ಸಣ್ಣ ಹಸುವಿನ ರೀತಿಯಲ್ಲೇ ಕಾಣ್ತಾ ಇದ್ವು. ಇನ್ನು ಬೃಹತ್ ಆಕಾರ ಹೊಂದಿರುವ ಈ ಎಮ್ಮೆಗಳಿಗೆ, ಈ ಒಂದು ಜಾಫರಾಬಾದಿ ಎಮ್ಮೆಗಳಿಗೆ ಅಧಿಕ ಮೇವು ಬೇಕಾಗುತ್ತೆ. ಗುಜರಾತಿನ ಕಚ್ ಹಾಗೂ ಜಾಮ್ ನಗರಗಳ ಜನರು ಹೆಚ್ಚಾಗಿ ಈ ತಳಿಯ ಎಮ್ಮೆಗಳನ್ನು ಸಾಕ್ತಾರಂತೆ. ಅಮಲ್ ಮಲ್ದಾರ್ ಮಲ್ಡಾರೀಸ್ ಬುಡಕಟ್ಟು ಜನಾಂಗ ಈ ಎಮ್ಮೆಯನ್ನು ಪಳಗಿಸುವಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ ಅಂತ ಕೂಡ ಹೇಳಿದರು. ಭಾರತದಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಜಾಫರಾಬಾದಿ ಎಮ್ಮೆಗಳು ಇವೆ. ಈ ಎಮ್ಮೆ ಮೂವತ್ತೈದರಿಂದ ನಾಲ್ಕು ಮೂವತ್ತೈದರಿಂದ ನಲವತ್ತು ತಿಂಗಳಿಗೊಮ್ಮೆ ಗರ್ಭ ಧರಿಸ್ತದಂತೆ. ಇದರ ಕರು ಜನಿಸುವಾಗಲೇ ಮೂವತ್ತೈದರಿಂದ ನಲವತ್ತು ಕೆ ಜಿ ತೂಕ ಇರುತ್ತಂತೆ. ಬೇರೆ ತಳಿಯ ಎಮ್ಮೆಗಳಿಗಿಂತ ದೈಹಿಕವಾಗಿ ಭಿನ್ನವಾಗಿರುವ ಈ ಎಮ್ಮೆ ವರ್ಷ ಪೂರ್ತಿ ಹಾಲು ಕೊಡುತ್ತಂತೆ. ಈ ರೀತಿಯಾಗಿ ಕೃಷ್ಣಮೂರ್ತಿ ಸಿ ಎನ್ ಅವರು ತಿಳಿಸಿದರು. ನೋಡಿದ್ರಲ್ಲ ಸ್ನೇಹಿತರೆ, ಈ ವರ್ಷದ ಪ್ರಮುಖ ಆಕರ್ಷಣೆ ಕೃಷಿ ಮೇಳದಲ್ಲಿ ಜಾಫರಾಬಾದಿ ಎಮ್ಮೆ. ಆ ಎಮ್ಮೆಯ ಒಂದು ದೃಶ್ಯವನ್ನು ನಾವೀಗ ವಿಡಿಯೋದಲ್ಲಿ ಕೂಡ ನೋಡ್ತಾ ಇದ್ದೀವಿ. ಈ ಒಂದು ಎಮ್ಮೆಯನ್ನೇ ಜನ ಮುಗಿಬಿದ್ದು ನೋಡ್ತಾ ಇದ್ದಿದ್ದು. ಆನೆಯಂತಹ ದೇಹ, ಚಿಕ್ಕದಾದಂತಹ ಕಣ್ಣು, ಕುಂಬಳಕಾಯಿ ಆಕಾರದ ತಲೆ, ಸುರುಳಿಸುತ್ತಿರುವಂತಹ ಕೊಂಬುಗಳು ಈ ಎಮ್ಮೆಯ ಒಂದು ಆಕರ್ಷಣೆಯ ಕೇಂದ್ರಗಳಾಗಿದ್ದವು. ಇನ್ನು ಕೃಷಿ ಮೇಳದ ಕೊನೆ ದಿನ ಎಲ್ಲರೂ ಕೂಡ ಆದಷ್ಟು ಸಂಖ್ಯೆಯಲ್ಲಿ ಈ ಒಂದು ಗುಜರಾತಿನ ಗೀರ್ ಅರಣ್ಯ ಪ್ರದೇಶದಿಂದ ತಂದು ಸಾಕಲಾಗಿರುವ ಈ ಎಮ್ಮೆಯನ್ನು ನೋಡೋದಕ್ಕೆ ದಂಡು ಜನರ ದಂಡು ಹೋಗ್ತಾ ಇತ್ತು. ಸುಮಾರು ಹದಿನೈದರಿಂದ ಇಪ್ಪತ್ತೈದು ಲೀಟರ್ ಹಾಲು ಕೊಡುತ್ತಂತೆ ಈ ಒಂದು ಎಮ್ಮೆ ಅಂತ ಕೂಡ ವಿಷಯ ನಮಗೆ ಮಾಹಿತಿ ಸಿಕ್ತು. ಇನ್ನು ಈ ಎಮ್ಮೆ ಏನಿದೆ ಇದು ಮನುಷ್ಯರ ಜೊತೆಗೆ ಪಳಗಿದ ನಂತರ ಸ್ನೇಹಮಯಿಯಾಗಿ ಇರುತ್ತಂತೆ. ಅಷ್ಟೇ ಅಲ್ಲ, ಈ ತಳಿಯ ಎಮ್ಮೆಗಳು ಹುಲಿ ಸಹಿತ ವಿವಿಧ ಪ್ರಾಣಿಗಳಿಂದ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವಂತಹ ಬಲವನ್ನು ಕೂಡ ಹೊಂದಿದಾವೆ ಅಂತ ಕೂಡ ಹೇಳಿದರು. ಐದರಿಂದ ಆರು ಅಡಿ ಎತ್ತರವಿರುವ ಈ ಎಮ್ಮೆಗಳು ಒಂದು ಟನ್ಗಿಂತಲೂ ಅಧಿಕ ತೂಕ ಇದೆ ಅಂತ ಕೂಡ ಹೇಳಿದರು. ಬೃಹತ್ ಆಕಾರ.